ಸುಮಾರು ಕ್ಲಿನಿಕ್ ನಕಲಿ ಕ್ಲಿನಿಕ್ ಇದೆ ಹಿಂದೆ ಒಂದು ಅಡ್ಮಿಟ್ ಅಲ್ಲ ನಾವು ಕ್ವಶನ್ ಮಾಡಿದ್ವಿ ಡಿ ಎಚ್ ಓ ಅವ್ರಿಗೆ ಅವ್ರು ಹೇಳೋದು ಒಂದು ಆಯ್ಕೆ ಹೋಗ್ತಾ ಇರೋ ಅಂದ್ರೆ ಅವರು ತುಂಬಾ ಪ್ರಭಾವಿ ವ್ಯಕ್ತಿಗಳು ಅವ್ರ ಮೇಲೆ ನಾವೇನು ಕ್ರಮ ಜರುಗಿಸಕ್ಕಾಗಲ್ಲ ಅಂತ ಒಂದು ಆಯ್ಕೆ ಉತ್ತರ ಕೊಟ್ಟರು ಹೌದನ್ರಿ ಡಿ ನಾವು ನಮ್ಮಲ್ಲಿ ಅಲ್ಲ ಯಾರು ಅದು ಅದನ್ನ ನಾನು ಒಪ್ಪದಕ್ ತಯಾರಿಲ್ಲ ಇನ್ ಕೇಸ್ ಇಫ್ ಡಿ ಎಚ್ ಓ ಸೆಟ್ ದಟ್ ಇಟ್ ಈಸ್ ಅಬ್ಸೊಲ್ಯೂಟ್ಲಿ ರಾಂಗ್ ಎಷ್ಟೇ ದೊಡ್ಡವ್ರಿರ್ಲಿ ಅವ್ರು ಯಾರು ಎಷ್ಟೇ ಇನ್ಫ್ಲೂಯೆನ್ಸಿಯಲ್ ಡಾಕ್ಟರ್ ಇರಲಿ ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಕಾನೂನು ಪ್ರಕಾರ ದೇರ್ ಇಸ್ ಎನ್ ಆಕ್ಟ್ ವೆರಿ ಸ್ಟ್ರಿಕ್ಟ್ ಆಕ್ಟ್ ಇದೆ ಪ್ರಾಣ ಕಳಕ್ ಬಿಡಕಲ್ಲ ಕೊಂಡು ಫೇಕ್ ಡಾಕ್ಟರ್ಸ್ ಏನಾರು ಇದ್ರೆ ಅದನ್ನ ಇಮಿಡಿಯೇಟ್ ಆಗಿ ಅಲ್ಲಲ್ಲ ಅವ್ರು ಹೇಳೋದು ಸೀರಿಯಸ್ ಆಗಿ ತಗೊಳ್ಳಿ ಒಂದ್ ವೇಳೆ ಆ ರೀತಿ ನಿಮ್ಗೆ ಗಮನಕ್ಕೆ ಬಂದಿದ್ರೆ ಅಥವಾ ಅವರು ಗಮನಕ್ಕೆ ಬಂದಿದೆ ಅದನ್ನ ಕೇಳ್ಕೊಳ್ಳಿ ಯಾರು ಅಂತ ಕಾನ್ಫಿಡೆನ್ಸಿಯಲ್ ಆಗಿ ನಿಮ್ಗೆ ಅವ್ರು ಹೇಳ್ಬೋದು ತಾಲೂಕಿನ ನಮ್ಮಲ್ಲಿ ಹನ್ನೆರಡು ಇದನ್ನು ಮುಚ್ಚಿ ಮುಚ್ಚಿದ್ದಾರೆ ಈಗ ಮುಚ್ಚದ ಪ್ರಶ್ನೆ ಅಲ್ಲ ಯಾರು ಈಗ ಎಷ್ಟ್ ಜನ ಅಂತ ಕೊಟ್ಟಿದ್ರಿ ಲಿಸ್ಟು ಇಲ್ಲ ನೀವೇ ಕೊಟ್ಟು ಒಪ್ಕೊಂಡಿದೀರಾ ಲಿಸ್ಟ್ ಇದಾರೆ ಅಂತ ನೀವೇ ಕೊಟ್ಟು ಕೈ ಕಟ್ಟಿಸ್ಕೊಂಡಿದ್ದೀರಾ ಹೌದಾ ಕೈ ಕಟ್ಸ್ಕೊಂಡ್ಬಿಟ್ಟಿದ್ದೀರಾ ಈಗ ಕೈ ಬಿಡಿಸ್ಕೊಳ್ಳಿ ಯಾರು ಯಾರು ಆ ಇದಾರೆ ಅವ್ರ ಮೇಲೆ ಏನ್ ಕ್ರಮ ಆಗಿದೆ ಇನ್ಕ್ಲೂಡಿಂಗ್ ಪೊಲೀಸ್ ಕಂಪ್ಲೇಂಟ್ ಅಂಡ್ ಅರೆಸ್ಟ್ ಇನ್ಕ್ಲೂಡಿಂಗ್ ನೀವು ಕಂಪ್ಲೇಂಟ್ ಕೊಡಿ ಇವನು ಫೇಕ್ ಡಾಕ್ಟರ್ ಇದ್ದಾನೆ ಇವನು ಜನ ಕೊಲ್ತಾ ಇದ್ದಾನೆ ಇವನು ರಾಂಗ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾನೆ ಅಂತ ಹೇಳಿ ಕಂಪ್ಲೇಂಟ್ ಕೊಡಿ ಇಮಿಡಿಯೇಟ್ಲಿ ಪೊಲೀಸ್ ವಿಲ್ ಅರೆಸ್ಟ್ ಅಂಡ್ ಟೇಕ್ ಆಕ್ಷನ್ ಹೆಲ್ಪ್ಲೆಸ್ ಆಗ ಅವಶ್ಯಕತೆ ಇಲ್ಲ ಒಂದ್ ವೇಳೆ ಆ ರೀತಿ ಭಾವನೆ ಇದ್ರೆ ಕೂಡ ನೀವು ಹೆಲ್ಪ್ಲೆಸ್ ಅಲ್ಲ ಸರ್ಕಾರ ಯಾಕೆ ನಿಮ್ ಹಿಂದೆ ಇಲ್ವಾ ಐ ವಿಲ್ ಸಿ ದಟ್ ವಿಲ್ ಬಿ ಅರೆಸ್ಟೆಡ್ ಅಂಡ್ ಬುಡ್ ಬಿ ಅಂಡ್ ಬಾರ್ಸ್ ಇಮಿಡಿಯೇಟ್ಲಿ ಟ್ವೆಂಟಿ ಅವರ್ಸ್ ಅಲ್ಲಿ ಒಳಗಡೆ ಹಾಕಿಸ್ತೀನಿ ಜನಗಳನ್ನ ಜನಗಳ ಜೀವನ್ ಜೊತೆ ಆಟ ಆಡೋದಲ್ರಿಗಡ ಭಾಗ ಭಾವಗಡದಲ್ಲಿರ್ಲಿ ಮದ್ಗಿರಿಯಲ್ಲಿ ಇರ್ಲಿ ಕೋಟಗೇರೇನಲ್ಲಿರ್ಲಿ ತುಮಕೂರಲ್ಲಿ ಇರ್ಲಿ ಯಾರೇ ಇರ್ಲಿ ಎಷ್ಟೇ ಪ್ರಭಾವಿ ಡಾಕ್ಟರ್ ಇರ್ಲಿ ಅವನು ಡಾಕ್ಟರ್ ಅಂತ ಹೆಂಗ್ ಕರಿತೀರ ಅವನ್ನ ನಕಲಿ ಕಣ್ರಿ ನಕಲಿ ಡಾಕ್ಟರ್ ಅನ್ಬೇಡಿ ಅವನ್ ತಿರ್ಗಾ ಡಾಕ್ಟರ್ ಸೇರಿಸ್ತೀರ ಆ ನಕಲಿ ಕೊಡಿ ಟರ್ಮಿನಾಲಜಿ ಸರಿ ಇಲ್ಲ